ಕರ್ನಾಟಕ ರಾಜ್ಯದ ಏಕೈಕ ವಿಕಲಚೇತನರ ಚಾನೆಲ್ ವಿಕಲಚೇತನರ ವಾರ್ತೆ ಪ್ರತಿದಿನ ತಪ್ಪದೇ ವೀಕ್ಷಿಸಿ, ಲೈಕ್ ಮಾಡಿ.
CN Manjegowda and Thippeswamy.
ಸಭಾಪತಿಗಳೇ, ಅವಕಾಶಕ್ಕಾಗಿ ಧನ್ಯವಾದಗಳು. ಹಂಸಧ್ವನಿ ಕಿವುಡ ಮತ್ತು ಮೂಕ ಮಕ್ಕಳ ವಸತಿ ಶಾಲೆಯನ್ನು ಪ್ರಾರಂಭಿಸದಿರುವ ಬಗ್ಗೆ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಹಾಗೂ ವಿಕಲಚೇತನ ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ಸಚಿವರ ಗಮನವನ್ನು ನನ್ನ ಪರವಾಗಿ ಮತ್ತು ಮಾನ್ಯ ಸದಸ್ಯರ ಶಾಸಕರಾಗಿರ್ತಕ್ಕಂಥ ಮಂಜೇಗೌಡ ಪರವಾಗಿ ನಾನು ಗಮನ ಸೆಳೆಯುತ್ತಿದ್ದೇನೆ.
ಸಚಿವರು. ಸಚಿವರು.
ಮಾನ್ಯ ಸಭಾಪತಿಗಳೇ, ಈಗಾಗಲೇ ಮಾನ್ಯ ಸದಸ್ಯರಿಗೆ ಉತ್ತರವನ್ನ ತಮ್ಮ ಮುಖಾಂತರ ಮಂಡಿಸಲಾಗಿದೆ. ಇದೇ ಸಂದರ್ಭದಲ್ಲಿ ಮಾನ್ಯ ಸದಸ್ಯರ ಕಾಳಜಿಯನ್ನ ನಾನು ಅಭಿನಂದಿಸ್ತೇನೆ. ಇದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನ ನಾನು ಪಡೆದುಕೊಂಡಿದ್ದೀನಿ. ಏನು ಅವರು ಹಂಸಧ್ವನಿ ಅಂತ ಹೇಳಿ ಕಿವುಡ ಮತ್ತು ಮೂಕ ಮಕ್ಕಳ ಶಾಲೆಯನ್ನ 2016ಕ್ಕೆ ಕೋರ್ಟು ಕಚೇರಿ ಕೇಸ್ಗಳೆಲ್ಲ ಆದ್ಮೇಲೆ ಸರ್ಕಾರ ವಶಕ್ಕೆ ಪಡೆದ ಮೇಲೆ ಹಾಲಿ ಇರುವ ಸಿಬ್ಬಂದಿಗಳು ಮತ್ತು ಚರ ಸ್ಥಿರ ಆಸ್ತಿಗಳನ್ನೊಳಗೊಂಡಂತೆ ಸರ್ಕಾರಿ ವಸತಿಯುತ ಶಾಲೆಯನ್ನಾಗಿ ನಿಯಮಾನುಸಾರ ಮಾರ್ಪಡಿಸಲು ನಾವು ಎಲ್ಲ ರೀತಿಯ ಕ್ರಮವನ್ನ ತೆಗೆದುಕೊಂಡಿದ್ದೇವೆ. ಈಗಾಗಲೇ 2019ರಿಂದ ಈ ಒಂದು ಸಂಸ್ಥೆಯನ್ನ ಸರ್ಕಾರ ವಶಕ್ಕೆ ತೆಗೆದುಕೊಂಡ ಮೇಲೆ ಕಟ್ಟಡದ ರಿಪೇರಿ ಇರಬಹುದು, ಕಂಪೌಂಡು, ತರಗತಿ ಕೊಠಡಿಗಳು, ವಸತಿ ಕೊಠಡಿಗಳು, ಮೂಲಭೂತ ಸೌಲಭ್ಯಗಳಿರಬಹುದು. ಅದೇ ರೀತಿ ಹುದ್ದೆಗಳನ್ನ 8 ಹೆಚ್ಚುವರಿ ಹುದ್ದೆಗಳನ್ನ, ಅದರ ಜೊತೆಯಲ್ಲಿ ಮಾನ್ಯ ಸಭಾಪತಿಗಳೇ 2017ರಿಂದ ತಮಗೆಲ್ಲರಿಗೂ ಗೊತ್ತು, ಈ ಒಂದು ಕೋವಿಡ್ ಬಂದಿರೋದ್ರಿಂದ ಸ್ವಲ್ಪ ಮಂದಗತಿಯಿಂದ ಈ ಎಲ್ಲ ಇದನ್ನ ಅನುಷ್ಠಾನಗೊಳಿಸ್ಲಿಕ್ಕೆ ಸ್ವಲ್ಪ ಮಂದಗತಿ ಆಯಿತು. ಆದ್ರೆ ಇಲಾಖೆ ಬಹಳಷ್ಟು ಸೀರಿಯಸ್ ಆಗಿ ಇದನ್ನ ಮಾಡ್ತಾ ಇದ್ದೀವಿ. ಕಡತವನ್ನ ಈಗಾಗಲೇ 8 ಹೆಚ್ಚುವರಿ ಏನು ನಾವು ಟೀಚರ್ಗಳನ್ನ ತೆಗೆದುಕೊಳ್ಬೇಕಾಗಿತ್ತು. ಈಗಾಗಲೇ FD ಅಲ್ಲಿ ಫೈಲ್ ಇದೆ. 10 ಅಂಶಗಳ ಒಂದು ಹೆಚ್ಚಿನ ಇದನ್ನ ಕಳಿಸಿದ್ರು, ವಾಪಸ್ ಕಳಿಸಿದ್ರು FD ಅವರು ನಮ್ಮ ಇಲಾಖೆಗೆ ಕೆಲವೊಂದು ಕ್ವಾರೀಸ್ಗಳನ್ನ ಹಾಕಿ. ಅದನ್ನ ಈಗಾಗಲೇ 10 ಕ್ವಾರಿಗಳಿಗೆ ಉತ್ತರವನ್ನ, ಸಮರ್ಪಕವಾದ ಉತ್ತರವನ್ನ ಒದಗಿಸಲಾಗಿದೆ. FD ಜೊತೆ ಮಾತನಾಡಿ ಏನು 8 ಹೆಚ್ಚುವರಿ ಹುದ್ದೆಗಳನ್ನ ಮಂಜೂರಾತಿ ಪಡೆದ ತಕ್ಷಣ ಈ ಒಂದು ಹಂಸಧ್ವನಿ ಈ ಸಂಸ್ಥೆಯನ್ನ ವಸತಿಯುಕ್ತ ಒಂದು ಕಿವುಡು ಮತ್ತು ಮೂಕ ಮಕ್ಕಳ ವಸತಿಯುಕ್ತ ಒಂದು ಶಾಲೆಯನ್ನ ಪುನರಾರಂಭಿಸ್ತೇವೆ.